ಪ್ರಿಯ ಓಶೋ ಪ್ರೇಮಿಗಳಿಗೆ ಪ್ರಣಾಮಗಳು. ಓಶೋರವರ ಪುಸ್ತಕಗಳ ಧ್ವನಿ ರೂಪ ಕನ್ನಡದಲ್ಲಿ ತೀರಾ ವಿರಳ. ಹಾಗಾಗಿ ಓಶೋ ಪುಸ್ತಕದ ಕನ್ನಡ ಧ್ವನಿ ಮುದ್ರಿಕೆಯನ್ನು ಓಶೋ ಪ್ರೇಮಿಗಳಿಗೆ ಸಮರ್ಪಿಸಬೇಕು ಎಂಬ ಅಭಿಲಾಷೆಯಿಂದ ಈ ಸರಣಿಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಓಶೋರವರ ಮಣ್ಣಿನ ಹಣತೆ ಪುಸ್ತಕದ ಧ್ವನಿ ಪ್ರಸ್ತುತಿಗೆ ಎಲ್ಲ ಓಶೋ ಪ್ರೇಮಿಗಳಿಗೆ ಮತ್ತೊಮ್ಮೆ ಸ್ವಾಗತ. ನೀವೆಲ್ಲರೂ ಜೀವನಕ್ಕೆ ಸಂಬಂಧಪಟ್ಟಿರುವ ವಿಚಾರಗಳಿಗೆ ಸಿಕ್ಕಿಕೊಂಡಿರುವುದನ್ನು ನೋಡಿದರೆ ನನಗೆ ಬಹಳ ಆಶ್ಚರ್ಯವಾಗುತ್ತದೆ. ಬದುಕು ಚಿಂತೆಯ ವಿಚಾರಗಳಲ್ಲಿ ಇಲ್ಲ, ಬದಲಾಗಿ ಸಮಗ್ರತೆಯಲ್ಲಿ ಜೀವಿಸುವುದರಿಂದ ಮಾತ್ರವೇ ಜೀವನವನ್ನು ಅರಿತುಕೊಳ್ಳಲು ಸಾಧ್ಯ. ಸತ್ಯದ ಪರಿಚಯವಾಗಲು ಬೇರೆ ಯಾವ ಮಾರ್ಗವೂ ಇಲ್ಲ. ಎಚ್ಚರಗೊಳ್ಳಿ ಮತ್ತು ನಡೆಯಿರಿ. ಕುಳಿತಲ್ಲೇ ಸತ್ಯವನ್ನು ಅರಿತುಕೊಳ್ಳಲು ಅದೇನು ಮೃತ ವಸ್ತುವಲ್ಲ, ಅದು ಅತ್ಯಂತ ಜೀವಂತ ಪ್ರವಾಹವಾಗಿದೆ. ಜೀವನದ ಜೊತೆ ಜೊತೆಯಲ್ಲಿಯೇ ಎಲ್ಲದರಿಂದಲೂ ಮುಕ್ತ ಮತ್ತು ನಿರ್ಬಂಧವಾಗಿ ಯಾರು ಪ್ರವಹಿಸುತ್ತಾರೋ ಅಂತಹವರು ಮಾತ್ರವೇ ಸತ್ಯವನ್ನು ಹೊಂದಲು ಸಾಧ್ಯ. ಬಹಳ ದೂರದ ಯೋಚನೆ ವಿಚಾರಗಳನ್ನು ಮಾಡುವುದರಿಂದಲೇ ಹತ್ತಿರದಲ್ಲಿರುವುದನ್ನು ಕಾಣಲಾಗುವುದಿಲ್ಲ. ಸತ್ಯವು ಸದಾ ಬಲು ಹತ್ತಿರದಲ್ಲಿಯೇ ಇರುತ್ತದೆ ಮತ್ತು ಯಾವುದು ದೂರದಲ್ಲಿದೆಯೋ ಅದು ಸಹ ಹತ್ತಿರದಲ್ಲಿಯೇ ಹುದುಗಿದೆ. ದೂರವಾಗಿರುವುದನ್ನು ತಿಳಿಯಬೇಕಾದರೆ ಮೊಟ್ಟಮೊದಲಿಗೆ ಹತ್ತಿರದಲ್ಲಿರುವುದನ್ನು ತಿಳಿಯುವುದು ಅನಿವಾರ್ಯವಲ್ಲವೇನು? ಸಮಸ್ತ ವಿಷಯವೂ ಸಹ ವರ್ತಮಾನದ ಕ್ಷಣದಲ್ಲಿಯೇ ಹುದುಗಿಲ್ಲವೇನು? ಒಂದು ಚಿಕ್ಕ ಹೆಜ್ಜೆಯಿಂದಲೇ ಒಂದು ಮಹತ್ತರ ಗುರಿಯನ್ನು ತಲುಪಬಹುದಲ್ಲವೇ?
ಸಾಮಾನ್ಯ ರೈತನೊಬ್ಬ ಮೊದಲ ಬಾರಿಗೆ ಗುಡ್ಡವೇರಲು ಹೊರಟ. ಆ ಗುಡ್ಡ ಅವನ ಹಳ್ಳಿಯಿಂದ ಬಹಳ ದೂರವೇನಿರಲಿಲ್ಲ. ಆದರೂ ಸಹ ಆತನು ಅಂದಿನವರೆಗೆ ಅಲ್ಲಿಗೆ ಹೋಗಿರಲಿಲ್ಲ. ಆ ಗುಡ್ಡದ ಹಸಿರು ಆತನ ಹೊಲದಿಂದಲೇ ಕಾಣಿಸುತ್ತಿತ್ತು. ಹಲವಾರು ಬಾರಿ ಆ ಗುಡ್ಡವನ್ನು ಹತ್ತಿರದಿಂದ ನೋಡಬೇಕೆಂಬ ತೀವ್ರ ಹಂಬಲವು ಆತನ ಮನಸ್ಸಿಗೆ ಬರುತ್ತಿತ್ತು. ಒಂದಲ್ಲ ಒಂದು ಕಾರಣದಿಂದ ಆತನು ಅಲ್ಲಿಗೆ ಹೋಗಲಿಲ್ಲ. ಆತನ ಬಳಿಯಲ್ಲಿ ಒಂದು ಕಂದೀಲು ಇರಲಿಲ್ಲ ಎಂಬ ಕಾರಣಕ್ಕೆ ಹಿಂದಿನ ಸಲ ಆತ ಅಲ್ಲಿಗೆ ಹೋಗಿರಲಿಲ್ಲ. ಗುಡ್ಡದ ಮೇಲೆ ಹೋಗಬೇಕಾದರೆ ಆತನು ತನ್ನ ಮನೆಯನ್ನು ಅರ್ಧರಾತ್ರಿಗೆ ಬಿಡಬೇಕಾಗಿತ್ತು. ಒಂದು ದಿನ ಹೋಗಿ ಕಂದೀಲನ್ನು ತೆಗೆದುಕೊಂಡು ಬಂದ ಮತ್ತು ಗುಡ್ಡಕ್ಕೆ ಹೋಗುವೆನೆಂಬ ಸಂತೋಷದಲ್ಲಿ ಆತನಿಗೆ ನಿದ್ದೆಯೂ ಬರಲಿಲ್ಲ. 2 ಗಂಟೆಯ ರಾತ್ರಿ ಎದ್ದು ಗುಡ್ಡದ ಕಡೆಗೆ ಹೊರಟ. ಆದರೆ ಹಳ್ಳಿಯ ಆಚೆ ಬಂದು ಅಲ್ಲಿಯೇ ನಿಂತು ಬಿಟ್ಟ. ಆತನ ಮನಸ್ಸಿನಲ್ಲಿ ಒಂದು ಚಿಂತೆಯು ಹುಟ್ಟಿತು. ಹಳ್ಳಿಯ ಆಚೆ ಬಂದ ತಕ್ಷಣವೇ ಅಂದು ಅಮಾವಾಸ್ಯೆ ಎಂದು ಜ್ಞಾಪಿಸಿಕೊಂಡ. ಹಾಗೂ ಬಹಳ ಕತ್ತಲಿತ್ತು. ಅವನ ಬಳಿ ಕಂದೀಲೇನೋ ಇತ್ತು, ಆದರೆ ಅದರ ಪ್ರಕಾಶದಲ್ಲಿ 10 ಹೆಜ್ಜೆಯಷ್ಟು ದಾರಿ ಕಾಣುತ್ತಿರಲಿಲ್ಲ. ಇದಲ್ಲದೆ ಅವನು ಗುಡ್ಡ ಏರಬೇಕಾದರೆ 10 ಮೈಲಿ ಹೋಗಬೇಕಾಗಿತ್ತು. ತಾನು ಹೋಗಬೇಕಾಗಿರುವುದು 10 ಮೈಲಿ. ತನ್ನಲ್ಲಿರುವ ಕಂದೀಲು 10 ಹೆಜ್ಜೆ ನೀಡುವಷ್ಟು. ಹೇಗೆ ತಾನೇ ತಾನು ಗುಡ್ಡವನ್ನೇರಲು ಸಾಧ್ಯ ಎಂದು ಯೋಚಿಸಲಾರಂಭಿಸಿದ. ಇಂತಹ ಗಾಢ ಕತ್ತಲಿನಲ್ಲಿ ಇಷ್ಟು ಚಿಕ್ಕ ಕಂದೀಲನ್ನು ತೆಗೆದುಕೊಂಡು ಹೋಗುವುದು ಉಚಿತವೇನು? ಇದು ಸಾಗರವನ್ನು ದಾಟಲು ತೆಪ್ಪದಲ್ಲಿ ಹೋದಂತೆಯೇ ಸರಿ ಎಂದುಕೊಂಡು ಹಳ್ಳಿಯಾಚೆಯೇ ಕುಳಿತಿದ್ದ ಮತ್ತು ಸೂರ್ಯೋದಯದ ಹಾದಿ ಕಾಯತೊಡಗಿದ. ಆತ ನೋಡಿದ, ವೃದ್ಧನೊಬ್ಬ ಆತನ ಹತ್ತಿರದಲ್ಲೇ ಇವನ ಬಳಿ ಇದ್ದುದಕ್ಕಿಂತ ಚಿಕ್ಕ ಕಂದೀಲನ್ನು ಇಟ್ಟುಕೊಂಡು ಹೊರಟಿದ್ದ. ಇದನ್ನು ನೋಡಿ ಆ ವೃದ್ಧನನ್ನು ನಿಲ್ಲಿಸಿ ತನ್ನ ಚಿಂತೆಯನ್ನು ಅವನಿಗೆ ಹೇಳಿದ. ಇದನ್ನು ಕೇಳಿ ವೃದ್ಧ ನಕ್ಕು ಹೇಳಿದ, ಹುಚ್ಚ, ಮೊದಲು ನೀನು 10 ಹೆಜ್ಜೆಯನ್ನು ನಡೆ, ಎಷ್ಟು ಕಾಣುತ್ತದೋ ಅಷ್ಟಾದರೂ ಮುಂದೆ ನಡೆ. ಆಗ ಇನ್ನಷ್ಟು ಮುಂದೆ ಹೋಗಲು ಕಾಣಿಸುತ್ತದೆ. ಒಂದು ಹೆಜ್ಜೆ ಕಾಣಿಸಿದಲ್ಲಿ ಅದರ ಬೆಂಬಲದಿಂದ ಇಡೀ ಭೂಮಿಗೆ ಪ್ರದಕ್ಷಿಣೆ ಹಾಕಬಹುದು. ರೈತ ಅರ್ಥ ಮಾಡಿಕೊಂಡ. ಎದ್ದು ಸೂರ್ಯ ಉದಯವಾಗುವ ಮುಂಚೆಯೇ ಗುಡ್ಡ ಏರಿದ್ದ.
ಜೀವನದ ಮಾರ್ಗದಲ್ಲಿಯೂ ಸಹ ವೃದ್ಧನ ಮಾತುಗಳನ್ನು ನೆನಪಿನಲ್ಲಿ ಇಟ್ಟುಕೊಳ್ಳುವುದು ಯೋಗ್ಯ. ನಾನು ಸಹ ನಿಮಗೆ ಇದನ್ನೇ ಹೇಳಲಿಚ್ಛಿಸುತ್ತೇನೆ. ಮಿತ್ರರೇ, ಕುಳಿತಿರುವಿರೇಕೆ? ಏಳಿ ಮತ್ತು ನಡೆಯಿರಿ. ಯಾರು ಯೋಚನೆ ಮಾಡುತ್ತಿರುತ್ತಾರೋ ಅವರು ಅಲ್ಲೇ ಇರುತ್ತಾರೆ. ಯಾರು ನಡೆಯುತ್ತಾರೋ ಅವರು ಮಾತ್ರವೇ ತಲುಪಲು ಸಾಧ್ಯ. ನೆನಪಿರಲಿ, ಇಷ್ಟು ವಿವೇಕ, ಇಷ್ಟು ಪ್ರಕಾಶವು ಪ್ರತಿಯೊಬ್ಬನಲ್ಲಿಯೂ ಇದೆ. ಕಡಿಮೆ ಎಂದರೆ 10 ಹೆಜ್ಜೆ ಸಾಗುವಷ್ಟು ಕಂಡೇ ಕಾಣುತ್ತದೆ. ಅಷ್ಟೇ ಸಾಕು. ಪರಮಾತ್ಮನವರೆಗೆ ತಲುಪಲು ಅಷ್ಟೇ ಸಾಕು. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.